ಏನಾಯ್ತು?
Kashi, Kashi
ಯಾಕೆ ಹೊಡೆದ ಅವನು? ಅಯ್ಯೋ,
ತುಂಬಾ ದುರಂಕಾರ ತೋರಿಸ್ತಿದ್ದೆ Kashi. ಕೈ ಕತ್ತರಿಸ್ತೀನಿ ಒಂದಿನ.
ಹುಡುಗಿರ್ನ ರೇಗ್ಸೋ ಕಿರಾತಕರು ನೀವು. ನೀವು ನನ್ನ ಕೈ ಕತ್ತರಿಸ್ತೀರ. ನೀನು ಮತ್ತೆ ನಿನ್ನ ಸ್ನೇಹಿತರು ಲಂಗ ದಾವಣಿ ಹಾಕೊಳ್ಳಿ.
ಅವಾಗ ಅವಾಗ ನಮ್ಮನ್ನ ಕೆಣ್ಕೋದನ್ನ ಬಿಡೋದಿಲ್ವಾ?
ಮುಂದಿನ ಸಲ ಚುಕ್ತ ಮಾಡ್ಬೇಕಾಗತ್ತೆ. ಇನ್ನೊಂದ್ಸಲ ಯಾರ ಜೊತೆಲಾದ್ರೂ ಈ ಥರ ಮಾಡಿದ್ರೆ ಆ ಮಹಾದೇವನ ಮೇಲೆ ಆಣೆ, ಜೀವಂತವಾಗಿ ಹೂತಾಕ್ತೀನಿ. ಬನ್ನಿ ಮೇಡಮ್.
ಬನ್ನಿ ಮೇಡಮ್.
ಹೂತಾಕೋ ಕೆಲಸ ನಮ್ದು ಕಣಲೇ.
ಬ್ಲಡ್.
ಏನಾಯ್ತು?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
Thank you.
ನೀನ್ ಎಷ್ಟು ರೂಢಾಗಿದ್ಯೋ. ಆ ಹುಡುಗಿ thank you ಹೇಳ್ತಿದ್ದಾರೆ, ರಿಪ್ಲೈ ಮಾಡ್ಬೇಕಲ್ವಾ? ವೆಕ್ಲಾಮ್ ಅಂತ.
ವೆಕ್ಲಾಮ್ ಅಲ್ಲ, welcome.
ಅಯ್ಯೋ, ಅದೇನೇ ಆಗಿದ್ರು ಹೇಳ್ಬೇಕಲ್ವಾ?
ಸರಿ, ನನ್ಗೊಂದ್ ವಿಷಯ ಹೇಳಿ. ನಿಮ್ ಫ್ರೆಂಡ್ ಯಾವಾಗ್ಲೂ ಹೀಗೆ ಇರ್ತಾನಾ?
ಇದು ಬನಾರಸ್ ಮೇಡಮ್ ಅವರೇ, ಇಲ್ಲಿ ಕಾಗೆ ಕೂಡ ಹೀಗೆ ಇರುತ್ತೆ.
ಬಲ್ವಂತ್ ಪಾಂಡೆ ಜಿಂದಾಬಾದ್! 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 ಬಲ್ವಂತ್ ಪಾಂಡೆ
ಕೋಟ್ಯಾಧೀಶರ. ಈ ನಡುವೆ ರಾಜಕೀಯದಲ್ಲಿ ಇವ್ರದೇ ಮೇಲ್ಗೈ. ಇವ್ರ ಹೆಸರು ಬಲ್ವಂತ್ ಪಾಂಡೆ. ಮೇಡಮ್ ಅವರೇ, ನಿಮ್ಗೊಂದು ಗೊತ್ತಿಲ್ಲ, ನೋಟ್ ಬ್ಯಾನ ಟೈಮಲ್ಲಿ 500,000 ಅದೆಷ್ಟೋ ನೋಟ್ಗಳನ್ನ ಗಂಗಾ ನದಿಗೆ ಹಾಕ್ಬಿಟ್ಟಿದ್ದಾರೆ. ನನಗಂತೂ ಅನ್ಸುತ್ತೆ ಮೀನ್ ಹೊಟ್ಟೆ ಒಳಗಡೆ ಡೈಮಂಡ್ ಇಟ್ಟು ಮಾರಾಟ ಮಾಡ್ತಾನೆ ಅಂತ.
ಲೇ, ಏನೋ ಪಿಸು ಪಿಸು ಅಂತ ಮಾತಾಡ್ತಾ ಇದೀಯಾ? ಮೇಡಮ್, ನೀವು ಇವನ್ ಮಾತುಗಳನ್ನ ಜಾಸ್ತಿ ನಂಬಕ್ ಹೋಗ್ಬೇಡಿ. ಸಿನಿಮಾ ನೋಡಿ ನೋಡಿ ಇವನ್ ತಲೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ.
Kashi, ನಾನು ನ್ಯೂ ನ್ಯೂಸ್ ಇಂದ ಬರ್ತಿರೋದು. ನಮ್ ನ್ಯೂಸ್ ಪೇಪರ್ ಅಲ್ಲಿ ನಿಮ್ ಇಂಟರ್ವ್ಯೂ ಪಬ್ಲಿಷ್ ಮಾಡ್ಬೇಕಿತ್ತು.
ಇಂಟರ್ವ್ಯೂ ನಮ್ ಬಗ್ಗೆನಾ? ಯಾಕೆ?
ಯಾಕೆಂದ್ರೆ ನನ್ಗನ್ಸತ್ತೆ ಇಡೀ ಬನಾರಸ್ ಬಗ್ಗೆ ಹೇಳೋಕ್ ಸಾಧ್ಯ ಇರೋದು ನಿಮ್ಗೊಬ್ರಿಗೆ.
ಅಯ್ಯೋ ದೇವ್ರೆ ಮೇಡಮ್, ಈಗ ಇಂಟರ್ವ್ಯೂಗೆಲ್ಲ ಸಮಯ ಇಲ್ಲ ಮೇಡಮ್. ಅದೇನು ಅಂದ್ರೆ ಮನೇಲಿ ತುಂಬಾ ಕೆಲಸ ಇದೆ, ತುಂಬಾ ಲೇಟ್ ಆಗ್ತಾ ಇದೆ. ಮತ್ತೆ ಸಿಗೋಣ.
ಓಕೆ.
ಲೇ ನನ್ ರಾಣಿ, ನನಗೆ ಕಷ್ಟಪಡಿಸದೆ ಸ್ಟಾರ್ಟೇ ಆಗಲ್ವಲ್ಲ ನೀನು?
ಅಲ್ಲ ಕಣೋ ಮಗ, ನಿನ್ಗೇನೋ ಅಂತ ಕೆಲಸ ಇರೋದು, ಹೋಗೋ.
ಬಾರೋ ಕೂತ್ಕೊಳ್ಳೋ.
ಅಯ್ಯೋ ಹೋಗುತ್ತಾನೆ.
ರಂಗಿಲ್ಲ, ಕೂತ್ಕೋ.
ಅಯ್ಯೋ, ಇವನಂತೂ ಮಾತ್ ಕೇಳಲ್ಲ.
ಮೇಡಮ್, ಮತ್ತೆ ಸಿಗೋಣ.
ಓಕೆ.
ಅಲ್ಲ ಕಣೋ ಮಗ ಸುಂದರ್, ಹೇಳೋದನ್ ಕೇಳೋ, ಇಂಟರ್ವ್ಯೂ ತಗೋತಾರೋ. ಮೇಡಮ್ ಬರ್ತೀವಿ ರೀ.
ಹಾಯ್ ಕಾಶಿ.
ಅರೆ, ನೀವಿಲ್ಲಿ? ಏ ಚಿಂಟು, ಹಿಡ್ಕೊಳ್ಳೋ ಇದನ್ನ.
ಹಾ
ಬನ್ನಿ. ಲೇ ಚಿಂಟು, ಸರಿಯಾಗಿ ಮಾಡೋ ಕೆಲಸ.
ಅಣ್ಣ.
ಕೆಲಸ ಮಾಡದೆ ಸುಮ್ಮನೆ ನಿಂತ್ಕೋಬೇಡ.
ಎಷ್ಟು ಕಷ್ಟ ಅಲ್ವಾ ನಿಮ್ ಕೆಲ್ಸ, ಮನುಷ್ಯರನ್ನ ಸುಡೋದು.
ಅವನ್ ಮನುಷ್ಯ ಅಲ್ಲ, ಶವ. ಆತ್ಮ ಹೊರಗಡೆ ಹೋದ್ಮೇಲೆ ಶರೀರಕ್ಕೆ ಏನು ಕೆಲಸ ಇಲ್ಲ.
ಕಾಶಿ, ನನ್ನ ಆರ್ಟಿಕಲಲ್ಲಿ ನಿಮ್ ಬಗ್ಗೆ ಬರಿಬೇಕು ಅಂತ ಅನ್ಕೊಂಡಿದ್ದೀನಿ.
ನಮ್ ಬಗ್ಗೆ ಬರಿತೀರಾ, ಸುಡ್ಗಾಡ್ ಬಗ್ಗೆನಾ?
ನಿಮ್ ಬಗ್ಗೆನೆ. ಸುಡುಗಾಡು ಬೇಕಾದಷ್ಟಿದೆ, ಆದ್ರೆ ಕಾಶಿ ಒಬ್ನೇ ಅಲ್ವಾ? ಸರಿ, ನಿಮ್ ಮನೇಲಿ ಯಾರ್ಯಾರು ಇರೋದು?
ಬನ್ನಿ, ಒಳಗ್ ಬನ್ನಿ. ಇವರು ನಮ್ಮ ತಂದೆಯವರು.
ಇವತ್ತು ಬರೋಕೆ ಇಷ್ಟೊಂದು ಯಾಕೆ ಲೇಟ್ ಆಯಿತು?
ಇಲ್ಲ, ಇವತ್ತು ಕೆಲಸ ಸ್ವಲ್ಪ ಜಾಸ್ತಿ ಇತ್ತು.
ಹೌದಾ?
ಅಯ್ಯೋ, ಬಂದ್ಬಿಟ್ಯಾ ಮಗ?
ಮತ್ತೆ ಇವರು ನನ್ನ ತಾಯಿ. ಮತ್ತೆ ಅವಳೆಲ್ಲ ಹೋದ್ಲು, ಮನೆ ಮಹಾರಾಣಿ ಗಂಗಾ.
ಒಳಗೆ.
ಏ ಗಂಗಾ,
ಆ ಹಾ ಅಣ್ಣ.
ನೋಡಿ ಬಂದ್ಲು. ಇವಳು ನನ್ನ ತಂಗಿ ಗಂಗಾ. ಆಮೇಲೆ ಇವರು ದೈವಿನ ಮೇಡಮ್, ಲಕ್ನೋಯಿಂದ
ಹೌದಾ?
ಹೌದಾ?
ಬಂದಿದ್ದಾರೆ, ದೊಡ್ಡ ಪತ್ರಕರ್ತೆ.
ಹಾಂ
ಪತ್ರಿಕೆಯಲ್ಲಿ ನಮ್ಮ ಬನಾರಸ್ ಬಗ್ಗೆ ಬರೆಯೋದಕ್ಕೆ ಬಂದಿದ್ದಾರೆ. ಟೀ ಕುಡಿತೀರಾ ಮೇಡಮ್ ನೀವು?
ಅಯ್ಯೋ, ನಾನ್ ಮಾಡ್ಕೊಂಡ್ ಬರ್ತೀನಣ್ಣ.
ಅಯ್ಯೋ ಬೇಡ ತಂಗಿ ಅಮ್ಮ, ನಿನ್ ಕೈಯಾರ ಟೀ ಕುಡಿದ್ಬಿಟ್ರೆ ಅವರು ಒಂದೇ ಸಲ ಘಾಟ್ಗೆ ಹೋಗ್ಬೇಕಾಗಿತ್ತ ಆಮೇಲೆ.
ಪರವಾಗಿಲ್ಲ ಬಿಡು ಕಾಶಿ, ನೆಕ್ಸ್ಟ್ ಟೈಮ್ ಕುಡಿತೀನಿ.
ಆಗ್ಲಿ ಮೇಡಮ್.
ಅಂದಹಾಗೆ ಕಾಶಿ, ನಿಮ್ ಮನೆ ತುಂಬಾ ಚೆನ್ನಾಗಿದೆ.
ಮನೆ ಅಲ್ಲ ಮೇಡಮ್, ಇದು ಪ್ರಾಣಿಗಳಿರೋ ಝೂ. ಮತ್ತೆ ಈ ಝೂಗೆ ಮಹಾರಾಣಿ ಅಂದ್ರೆ ನಮ್ ಗಂಗಾ.
ಅಣ್ಣ.
ಕಾಶಿ, ನಾನು ನಿಮ್ ಎಲ್ರೂ ಫೋಟೋ ತೆಗಿಬೋದಾ?
ಹಾ ಖಂಡಿತ ತಗೊಳ್ಳಿ.
ಅರೆ ಇರಪ್ಪ, ನಾನೊಂದು ಸ್ವಲ್ಪ ಹೊಸ ಕುರ್ತಾ ಹಾಕೊಳ್ತೀನಿ.
ಹಾಂ ಹಾಂ ಹಾಂ
ಏ ಇಲ್ಲಿ ಕೇಳೆ, ಹೋಗಿ ಹೊಸ ಕುರ್ತಾ ತಗೊಂಬಾರೆ.
ಅರೆ ಇರ್ಲಿ ಬಿಡಿ ಅಪ್ಪಾಜಿ, ಏನ್ ಕುರ್ತಾ ಗಿರ್ತಾ.
ಹಾಂ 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 ಹಾಂ. ಅಯ್ಯೋ ಇರಪ್ಪ ಸ್ವಲ್ಪ, ನಾನು ತಲೆ ಬಾಚ್ಕೊಂಡ್ಬಿಡ್ತೀನಿ.
ಆ ಕೂದ್ಲು ಬಾಚ್ಕೊಳ್ಳಿ, ಕೂದ್ಲು ಬಾಚ್ಕೊಂಡ್ರೆ ಜಯಂತಿ ತರ ಕಾಣಿಸ್ತೀರಾ.
ಹಾಂ
ಬನ್ನಿ ಸುಮ್ನೆ.
ಹೌದು ಹೌದು.
ಅರೆ ಆ ಭಗವಂತ ಯಾವ ರೂಪ ಕೊಟ್ಟಿದ್ದಾನೋ ಅದೇ ತರ ಕಾಣಿಸ್ತೀವಿ ತಾನೆ.
ಹಾಂ
ಹ್ಮ್.
ಬನ್ನಿ ಬೇಗ ಎಲ್ರು. ಗಂಗಾ ಬಾ ಬೇಗ, ಫೋಟೋ ತೆಗೆಸ್ಕೊಳ್ಳೋಣ.
ಹಾಂ ಹ್ಞೂ.
ಸಿನಿಮಾ ತೆಗಿತಾ ಇಲ್ಲ ಅವರು, ತೆಗಿರಿ ಮೇಡಮ್.
ಆ.
ಕಾಶಿ ಸ್ಮೈಲ್. ಸರಿ ಕಾಶಿ, ನಾನು ಹೊರಡ್ತೀನಿ.
ಸರಿ ಮೇಡಮ್,
ನೀನ್ ನನಗೆ ಬನಾರಸ್ನ ಯಾವಾಗ ತೋರಿಸ್ತೀಯಾ?
ನೀವು ಹೇಳಿದಾಗ.
ಸರಿ, ಹಾಗಾದ್ರೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಬಂದ್ಬಿಡು. Okay, bye.
ಏ ಹೀರೋ, ಅಲ್ಲಿ ಇಲ್ಲಿ ಯಾಕಪ್ಪ ನೋಡ್ತಿದ್ಯಾ? ನಾನು ನಿನಗೆ ಹೇಳಿದ್ದು.
ಹೌದು ಅಣ್ಣ, ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ.
ನಿಜನಾ?
ಹಾ.
ಅರೆ ಮೇಡಮ್ನ ಸುತ್ತಾಡ್ಸಕ್ ಹೋಗ್ತಿದ್ಯಾ, ಅದಕ್ಕೆ ನೀನು ಇಷ್ಟೊಂದು ಯಾಕೆ ತಯಾರಿ ಮಾಡ್ಕೊಳ್ತಾ ಇದೀಯಾ?
ಯಾವಾಗ ನೋಡಿದ್ರು ಕೆಟ್ಟ ಮಾತಾಡೋದು, ಎಣ್ಣೆ ಹಾಕಿ ಸೌರ್ ಬಿಡ್ತೀರಲ್ಲ ನನ್ನ ತಲೆನ.
ಅಯ್ಯೋ ತಮ್ಮ, ಅದಕ್ಕೆ ಯಾಕೆ ನೀನು ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದೀಯಾ? ಹೋಗು ಹೋಗು, ಮೇಡಮ್ ನಿನಗೆ ಕಾಯ್ತಾ ಇರ್ತಾರೆ, ಹೋಗು ಮಗನೇ ಹೋಗು.
ಟ್ಯೂಬ್ಲೈಟ್ ಸಿನಿಮಾದಿಂದ ಆಕ್ಟರ್ ಸುಹೇಲ್ ಖಾನ್ ಅವರು ತುಂಬಾ ನಿರಾಶರಾಗಿದ್ದಾರೆ.
ಅಯ್ಯೋ ಮಗ, ಅದನ್ನೆಲ್ಲ ಏನೋ ಓದ್ತೀಯಾ? ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಬರ್ತಿದೆ ನೋಡು.
ಏ ಏನದು? ಅಯ್ಯೋ ಲೇ ಕಾಶಿ, ಅಲ್ಲ ನಿಲ್ಸು ನಿಲ್ಸು. ಏನ್ ರಾಜಾ,
ಏನ್ ವಿಷಯ ಕಾಶಿ ಅಣ್ಣ, ಇವತ್ತಂತೂ ಮೇಲಿಂದ ಕೆಳಗುವರೆಗೂ ಮಿಂಚ್ತಾ ಇದ್ದೀರಾ.
ಬನಾರಸ್ಸಲ್ಲಿರೋ ಎಲ್ಲ ಬೆಕ್ಕುಗಳು ಒಂದ್ ಕಡೆ ಇದ್ರೆ ನೀವು 5 ಅಡಿ 8 ಇಂಚಿರೋ ಬೆಕ್ಕುಗಳೆಲ್ಲ ಒಂದ್ ಕಡೆ ಇದ್ದೀರಾ. ಯಾವುದೇ ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ರಸ್ತೆಗೆ ಅಡ್ಡ ಬಂದೇ ಬರ್ತೀರಾ.
ಅಂತ ವಿಷಯ ಏನ್ ರಾಜಾ, ಇವತ್ತು ಅಚಾನಕ್ ಆಗಿ ಸುನೀಲ್ ಕುಮಾರಿಂದ ಗೋವಿಂದ ಹೇಗದೆ? ಎಲ್ಗಾದ್ರೂ ಹೊರಟ? ನಾನು ಬರ್ತೀನಿ ತಡಿ.
ಲೇ ಬಂದ್ ಕೂತ್ಕೋಬೇಡ, ನಾನು ಹೋಗ್ಬೇಕು.
ಲೋ ಗೆಳೆಯ, ಹುಡುಗಿಗೋಸ್ಕರ ಗೆಳೆಯನ್ನ ಮರೀತಾ ಇದ್ಯಾ?
ಲೇ ನನಗೆ ಹೊಡೆದ್ರೆ ಕಿವಿ ಗಿರ್ರ ಅಂತ ತಿರುಗಿ ಕೆಳಗ್ ಬೀಳ್ತೀಯ ಕಣೋ. ಇಳಿಯೋ ಕೆಳಗಡೆ.
ಇಲ್ಲ, ಇಳಿಯೋದಿಲ್ಲ.
ಲೇ ಇಳಿಯ ಲೇ.
ನಮ್ಮ ಅಮ್ಮರಾಣೆಗೂ ಇಳಿಯೋದಿಲ್ಲ. ಅಮ್ಮ ಮೇಲೆ ಆಣೆ ಇಟ್ಟಿದ್ದೀನಿ, ಒಂದ್ ವೇಳೆ ನಮ್ಮ ಅಮ್ಮಗೆ ಏನಾದ್ರೂ ಆಯ್ತಂದ್ರೆ ನಮ್ಮ ಅಪ್ಪನ ಯಾರು ನೋಡ್ಕೋತಾರೆ?
ಡೈಲಾಗ್ ಹೊಡಿಬೇಡ ಮಗನೇ, ಡ್ರಾಮಾ ಕಂಪ್ನಿಯವನ. ನಡಿ ಲೇ, ನಿಮ್ಮಿಬ್ರಿಗೆ ಕೆಲಸ ಇಲ್ವನಾ?
ನಾವಂತೂ ಹೋಗೋದಿಲ್ಲ.
ಕೆಲಸ ಮಾಡು,
ಹೋಗೇನಾದ್ರೂ ಕೆಲಸ ನೋಡ್ಕೊಟ್ರು ಇಲ್ಲಿಟ್ರೇಟ್ ಪೀಪಲ್.
ಲೇ ಒಂದೊಂದು ಬೀಡ ಹಾಕೊಂಡು ಆಮೇಲೆ ಹೋಗೋಣ ಕಣೋ. ನೀನೆರಡು ಬೀಡ ಹಾಕ್ಸು.
ಲೋ, ಅಮ್ಮ ಮೇಲೆ ಆಣೆ ಇಟ್ಟಿದ್ದೀನಿ, ಈ ಸ್ಕೂಟ್ರಿಂದ ಹೇಗೋ ಇಳಿಲಿ?
ಒಂದೇ ಒಂದು ಗುದ್ದಿದ್ರೆ ತಲೆ ತಿರುಗಿ ಸರಿಯಾಗಿ ಬೀಳ್ತೀಯ ನಾಟಕದವನ. ಹಾಗೋಗಿ ಹೀಗೆ ಬಂದ್ಬಿಡು ಹೋಗು.
ಲೋ, ಅದು ಅದು ಜರ್ದ ಇರ್ಬೇಕಾ ಸಾದಾ ಇರ್ಬೇಕಾ?
ಲೇ ಇವತ್ತು ಸ್ಪೆಷಲ್ ಡೇ ಕಣ, ಕಿಮಾಮ್ ಹಾಕ್ಸ್ ಮಾಡ್ಸೋ. ಇದ್ ನನಗೆ ಕೊಡು.
ತಗೋ ಹಾಕು ಗುರು, ಒಂದು ಸ್ಪೆಷಲ್ ಪಾನ್ ಮಾಡು, ಅರ್ಥ ಆಯ್ತಾ? ಯಾಲಕ್ಕಿ ಜೀರಿಗೆ ಎರಡು ಹಾಕಿ ಮಿಕ್ಸ್ ಮಾಡಿ ಹಾಕು.
ಏನ್ ವಿಷಯ ರಂಗಿಲ್ಲ ಅಣ್ಣ, ಈ ನಡುವೆ ಮಿಂಚ್ತಾ ಇದ್ದೀರಾ?
ಲಾಟ್ರಿ ಹೊಡ್ದಿದ್ದೆ ನಮ್ಗೆ. ಮುಚ್ಕೊಂಡ್ ಪಾನ್ ಮಾಡಲೇ, ಜಾಸ್ತಿ ಪ್ರಶ್ನೆ ಕೇಳ್ಬೇಡ. ಹಾ ತಗೋ ಮಗ. ಲೇ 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 ಮಗ, ನಾನ್ ನಿನಗ್ ಪಾನ್ ಹಾಕ್ಸಿದ್ರೆ ನೀ ನನ್ನ ಬಿಟ್ಟು ಹೋದಲ್ಲೋ. ಎಲ್ಲ ನಿನ್ನಿಂದಾನೆ ದರಿದ್ರ ಬಾಳ್ಲಿ ನನ್ ಮಗನೇ.
Hello madam.
Oh my god Kashi, looking too cool.
Thank you madam.
Please ನನ್ನ ಮೇಡಮ್ ಅಂತ ಕರಿಬೇಡ. ಇವಾಗ ನಾವಿಬ್ರು ಫ್ರೆಂಡ್ಸ್ ಅಲ್ವಾ, ನನ್ನ ದೇವಿನ ಅಂತ ಕರಿ.
ಓ ಓಕೆ ಮೇಡಮ್, ಅಂದ್ರೆ ಓಕೆ ದೇವಿನಾ.
That's better. ಎಲ್ಲಿಂದ ಶುರು ಮಾಡೋಣ?
ಬನಾರಸಲ್ಲಿ ನಾವು ಎಲ್ಲ ಕೆಲಸನ ಶುರು ಮಾಡೋದು ಈ ಗಂಗಾ ಘಾಟಿಂದಾನೆ.
ಏಯ್
ಓ ಶಿಟ್, ನನ್ ಸ್ಯಾರಿ ಗಲೀಜಾಯ್ತು. ನೀನ್ ಇಲ್ಲಿ ನಿಂತ್ಕೊಂಡು ನಗ್ತಿದ್ಯಾ? ಈಗ ನಾನು ಏನ್ ಮಾಡ್ಲಿ?
ಅಯ್ಯೋ, ಇದ್ರಲ್ಲಿ ಚಿಂತೆ ಮಾಡೋದೇನಿದೆ? ಎಲ್ರ ಕಲ್ಮಶನ ಗಂಗಾ ಮಾತಾನೆ ತೊಳೆಯೋದು. ಇದು ಪಾರಿವಾಳದ ಪಿಚ್ಕೆ ಅಷ್ಟೇ. ಎದುರಿಗೆ ಗಂಗಾ ಇದೆ, ತೊಳ್ಕೊಳ್ಳಿ. ಮೆಟ್ಲಿದೆ ನೋಡ್ಕೊಂಡು ಮೇಡಮ್. ಸಾರಿ, ದೇವಿನ.